ಬೆಂಗಳೂರು ಇತಿಹಾಸ ಕಟ್ಟಿದ ನಗರ, ಭಾರತದ I T hub, ಉದ್ಯಾನಗಳ ನಗರ, ಸಿಲಿಕಾನ್ ಸಿಟಿ ನಮ್ಮ ಬೆಂಗಳೂರು. ಬೆಂಗಳೂರು ಅಂದ್ರೆ ಕೇವಲ ತಂತ್ರಜ್ಞಾನ ರಾಜಧಾನಿ ಮಾತ್ರವಲ್ಲ, ಇದು ಇತಿಹಾಸ, ಸಂಸ್ಕೃತಿ, ಕ್ರಾಂತಿ ಮತ್ತು ನೂತನ ಆವಿಷ್ಕಾರಗಳ ಕೇಂದ್ರವಾಗಿದೆ. ನಮ್ಮ ಬೆಂಗಳೂರಿನಲ್ಲಿಯೇ ಎರಡು ಜಿಲ್ಲೆಗಳನ್ನ ನಾವು ನೋಡಬಹುದು. ಮೊದಲನೇದಾಗಿ ಬೆಂಗಳೂರು ನಗರದ ಬಗ್ಗೆ ತಿಳ್ಕೊತಾ ಹೋಗೋಣ. ಇಲ್ಲಿ ಹೆಬ್ಬಾಳ, ಕೆಂಗೇರಿ, ಕೃಷ್ಣರಾಜಪುರ, ಯಲಹಂಕ ಮತ್ತು ಆನೇಕಲ್ ಎಂಬ ತಾಲೂಕುಗಳನ್ನ ನಾವು ನೋಡಬಹುದು. ಬೆಂಗಳೂರು ಸುಮಾರು ಎರಡು ಸಾವಿರದ ನೂರ ತೊಂಬತ್ತಾರು ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನ ಹೊಂದಿದೆ. ಭಾರತದ ಸಿಲಿಕಾನ್ ಸಿಟಿ ಅಂತ ಹೆಸರಾಗಿದೆ. ಇಲ್ಲಿ I I S C, I I M, Infosys, Wipro ಮುಂತಾದ ಪ್ರಸಿದ್ಧ ಸಂಸ್ಥೆಗಳನ್ನ ನಾವು ಕಾಣಬಹುದು. ಕಾಫಿ ಮಂಡಳಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ N A S D A Q ದಕ್ಷಿಣ ಏಷ್ಯಾ ಕಚೇರಿಯು ಸಹ ಇಲ್ಲಿದೆ. ನಗರದ ಹೆಮ್ಮೆ ಅಂದ್ರೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮತ್ತು ಕೆಎಸ್ಆರ್ಟಿಸಿ ಮುಖ್ಯ ಕಚೇರಿಯು ಇಲ್ಲಿದೆ. ಶಿಕ್ಷಣ, ವಿಜ್ಞಾನ, ತಂತ್ರಜ್ಞಾನ ಮತ್ತು ಸಂಸ್ಕೃತಿಯ ಪ್ರಮುಖ ಕೇಂದ್ರವಾಗಿರುವಂತಹ ಬೆಂಗಳೂರು ಭಾರತದ ಪ್ರಗತಿಗೆ ಪ್ರೇರಣೆಯಾದ ನಗರವಾಗಿದೆ. ಬೆಂಗಳೂರಿನ ಮತ್ತಷ್ಟು ಮಾಹಿತಿಯನ್ನ ನಮ್ಮ ಮುಂದಿನ ವಿಡಿಯೋಗಳಲ್ಲಿ ನೋಡ್ತಾ ಹೋಗೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.